ಎಲ್ಲರಿಗೂ ನಮಸ್ಕಾರ. ನನ್ನ ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ಇವತ್ತು ಸುದ್ದಿ ವಿಶ್ಲೇಷಣೆ ಮಾಡ್ತಾ ಇರೋದು ತಬ್ಲಿಗಿ ಜಮಾತ್ ಬಗ್ಗೆ. ಪ್ರಾಯಶಃ ಕಳೆದ ಎರಡು ಮೂರು ದಿನಗಳಿಂದ ಈ ಬಗ್ಗೆ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ತಬ್ಲಿಗಿ ಜಮಾತ್ ಅನ್ನುವುದು ಒಂದು ರೀತಿಯಲ್ಲಿ ದೇಶದ್ರೋಹಿ ಸಂಸ್ಥೆ ಅನ್ನುವ ರೀತಿಯಲ್ಲಿ ಪ್ರೋಟ್ರೇಟ್ ಮಾಡಲಾಗ್ತಾ ಇದೆ. ಹಾಗೆಯೇ ಇಡೀ ದೇಶದಲ್ಲಿ ಕೊರೋನಾ ಬಂದಿರುವುದೇ ಈ ಸಂಸ್ಥೆಯಿಂದ ಅನ್ನುವ ವಾತಾವರಣವನ್ನು ಸೃಷ್ಟಿಸಲಾಗ್ತಾ ಇದೆ. ಆ ಮೂಲಕ ಕೊರೋನಾ ಎನ್ನುವ ಈ ವೈರಸ್ ಏನಿದೆ ಅದಕ್ಕೂ ಕೂಡ ಧರ್ಮದ ಲೇಪನವನ್ನು ಮಾಡಲಾಗ್ತಾ ಇದೆ. ಸತ್ಯ ಯಾವಾಗಲೂ ಕೂಡ ಕಹಿಯಾಗಿರುತ್ತೆ. ಸತ್ಯದ ಹುಡುಕಾಟ ಸದಾ ನಡೀತಿರಬೇಕು. ಪತ್ರಿಕೋದ್ಯಮದ ಕೆಲಸ ಅದು. ಮಹಾತ್ಮ ಗಾಂಧಿ ಅದನ್ನೇ ಹೇಳ್ತಾ ಇದ್ದರು, ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಅಂತ. ನಾವು ಸತ್ಯವನ್ನು ಹುಡುಕಬೇಕೇ ಹೊರತು ಪ್ರಕೋಲ ಕಲ್ಪಿತವಾಗಿ ಮಾತನಾಡ್ತಾ ಯಾರ್ದು ಬಾಲಂಗೋಚಿಗಳಾಗ್ತಾ ಹೇಳಿಕೆಗಳನ್ನು ನೀಡ್ತಾ ಹೋಗೋದಲ್ಲ. ಅದೇ ರೀತಿ ನಮ್ಮ ಟಿ ಆರ್ ಪಿ ಜಾಸ್ತಿ ಆಗಲಿ, ನಮ್ಮ ವ್ಯೂವರ್ಶಿಪ್ ಜಾಸ್ತಿ ಆಗಲಿ ಅನ್ನುವ ಕಾರಣಕ್ಕಾಗಿ ಬಹುಸಂಖ್ಯಾತ ಮನಸ್ಥಿತಿಯನ್ನು ಬಿಚ್ಚ ಬಿತ್ತುತ್ತಾ ಸುಳ್ಳುಗಳನ್ನು ಹರಡುತ್ತಾ ಇರುವುದು ಪತ್ರಿಕೋದ್ಯಮ ಅಲ್ಲ. ಸೊ ಕಳೆದ ಮೂರು ದಿನಗಳಿಂದ ಮಾಧ್ಯಮದಲ್ಲಿ ಬರ್ತಾ ಇರುವುದು ನೋಡಿದರೆ ಎಲ್ಲರೂ ಕೂಡ ಸೇರಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅವರಿಗೆ ಈ ತಬ್ಲಿಗಿ ಜಮಾತ್ ಅಂದರೆ ಏನು ಅದರ ಬಗ್ಗೆ ತಿಳಿದುಕೊಳ್ಳುವ ವ್ಯವಧಾನ ಇಲ್ಲ. ಅದರಂತೆ ದೆಹಲಿಯಲ್ಲಿ ಏನು ಧಾರ್ಮಿಕ ಸಮಾವೇಶವನ್ನು ಕರೆಯಲಾಗಿತ್ತು, ಆ ಸಮಾವೇಶ ಕರೆದದ್ದು ಯಾವಾಗ, ಅದಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಅಲ್ಲಿ ಏನು ನಡೀತಾ ಇತ್ತು, ಸಂಪೂರ್ಣ ಕೊರೋನಾ ಹರಡುವುದೇ ಅವರ ಉದ್ದೇಶ ಆಗಿತ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಒಂದು ಯತ್ನ ನಡೆಯಲೇಬೇಕಾಗಿದೆ. ಅದು ಸತ್ಯವನ್ನು ಅನಾವರಣಗೊಳಿಸಬೇಕಾದ ಅನಿವಾರ್ಯ ಕಾರಣಗಳಿಂದ.
ಸೊ ಈ ತಬ್ಲಿಗಿ ಜಮಾತ್ ಏನಿದೆ ಅದಕ್ಕೀಗಾಗಲೇ ಹಣೆಪಟ್ಟಿಯನ್ನು ಹಚ್ಚಲಾಗಿದೆ. ಈ ಬಗ್ಗೆ ಪುಂಖಾನುಪುಂಖವಾಗಿ ನಮ್ಮ ಚಾನಲ್ ವಾಹಿನಿಗಳಲ್ಲಿ ಬರುವಂಥವ್ರು ಏನಿದ್ದಾರೆ ಅವರು ಮಾತನಾಡ್ತಾ ಇದ್ದಾರೆ. ದೇಶದ ಇಡೀ ಚಿತ್ತವನ್ನು ಕೊರೋನಾ ವೈರಸ್ನಿಂದ ಹಿಡಿದು ಅದನ್ನು ಹರಡ್ತಾ ಇರುವುದು ಮುಸ್ಲಿಮರು ಅಂತ ಡೈವರ್ಟ್ ಮಾಡ್ತಾ ಬಿತ್ತಲಾಗ್ತಾ ಇದೆ. ನಿಜ, ಈ ಜಮಾತ್ ಏನಿದೆ ತಬ್ಲಿಗಿ ಜಮಾತ್ ತಪ್ಪು ಮಾಡಿದರೆ ಅವರನ್ನು ಗಲ್ಲಿಗೆ ಏರಿಸಿ, ಯಾರ ಆಕ್ಷೇಪನೂ ಇಲ್ಲ. ಅವರು ಉದ್ದೇಶಪೂರ್ವಕವಾಗಿ ಇದನ್ನು ಹರಡೋದಕ್ಕೆ ಯತ್ನ ಮಾಡಿದರೆ ಅವರನ್ನು ಜೈಲಿಗೆ ಹಾಕಿ ಗಲ್ಲಿಗೆ ಏರಿಸಿ, ಯಾವುದಕ್ಕೂ ನಾನು ಆಕ್ಷೇಪ ವ್ಯಕ್ತಪಡಿಸಲಾರೆ. ಅವರು ಉದ್ದೇಶಪೂರ್ವಕವಾಗಿ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ಸಾಬೀತಾದರೆ ಅವರನ್ನು ಕಳಿಸಿ. ಮೊದಲ ಮಾತು, ಇದಾಗಬಾರದಿತ್ತು, ಈ ಧಾರ್ಮಿಕ ಸಮಾವೇಶ ನಡೆಯಬಾರದಿತ್ತು ಈ ಸಂದರ್ಭದಲ್ಲಿ ಅನ್ನುವುದು ನಿಜ. ಅದನ್ನು ನಾನು ಡಿನೈ ಮಾಡಲಾರೆ. ಅದರ ಹೊಣೆಗಾರಿಕೆ ಈ ಸಂಸ್ಥೆಯದೇ ಆಗಿರುತ್ತೆ ಅನ್ನೋದು ಬಹಳ ಮುಖ್ಯವಾದ್ದು. ಇನ್ನು ನಾವು ಈ ವಿಚಾರಕ್ಕೆ ಫಸ್ಟ್ ಮೊದಲನೇದಾಗಿ ಏನಿದು ತಬ್ಲಿಗಿ ಜಮಾತ್ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕಲ್ವ. ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ನಾವು ಮಾತನಾಡಬಹುದು, ತಿಳಿದುಕೊಂಡು ಮಾತನಾಡಬಹುದು. ನಾನು ಇದಕ್ಕೆ ಸಂಬಂಧಪಟ್ಟ ವಿವರಗಳನ್ನು ತಮ್ಮ ಮುಂದೆ ಇಡ್ತೇನೆ. ನಿರ್ಣಯ ನಿಮ್ಮದೇ, ನಿರ್ಣಯ ನನ್ನದಲ್ಲ. ನಿರ್ಣಯದ ಕೊಡುವುದಕ್ಕೆ ನಾನು ಯಾವುದೇ ರಾಜಕಾರಣಿನೂ ಅಲ್ಲ, ಅಥವಾ ಮಹಾನ್ ಪತ್ರಕರ್ತನೂ ಅಲ್ಲ, ಉಪದೇಶ ಮಾಡುವಂಥ ಧರ್ಮಗುರುವೂ ಅಲ್ಲ. ನಾನು ಸಾಮಾನ್ಯರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ. ಆ ಕಾರಣಕ್ಕೆ ಫ್ಯಾಕ್ಟ್ಸ್ ಅನ್ನೋದೇನಿದೆ, ಫ್ಯಾಕ್ಟ್ಸ್ ನಿಮ್ಮ ಮುಂದಿಡ್ತೀನಿ, ನೀವು ಅದ್ರ ಬಗ್ಗೆ ತೀರ್ಮಾನ ಮಾಡಿ. ಇದರಲ್ಲಿ ಎರಡು ಭಾಗಗಳನ್ನ ಮಾಡಿಕೊಂಡಿದ್ದೀನಿ ನಾನು. ಮೊದಲನೇದು, ಈ ತಬ್ಲಿಗಿ ಜಮಾತ್ ಏನಿದೆ ಇದು ಏನು? ಈಗ ಪ್ರಚುರಪಡಿಸುತ್ತಿರುವ ಹಾಗೆ ಹಿಂಸಾಚಾರವೇ ಇದರ ಉದ್ದೇಶವೇ? ಈಗ ಪ್ರಚುರಪಡಿಸುತ್ತಿರುವ ಹಾಗೆ ಇಡೀ ದೇಶದಲ್ಲಿ ಕೊರೋನಾ ವೈರಸ್ಸನ್ನು ಹರಡಬೇಕು ಅನ್ನುವ ದುರುದ್ದೇಶ ಅವರಿಗಿತ್ತೆ. ಇದನ್ನು ತಿಳಿಬೇಕಾದರೆ ಸಂಸ್ಥೆಯ ಬಗ್ಗೆ ನಾವು ತಿಳಿದುಕೋಬೇಕು. ಈ ಜಮಾತ್ ತಬ್ಲಿಗಿ ಏನಿದೆ, ತಬ್ಲಿಗಿ ಜಮಾತ್ ಏನಿದೆ, ಇದು ಇಸ್ಲಾಮಿಕ್ ಮಿಷನರಿ ಅಂತ. ನಿಮಗೆ ಮಿಷನರಿ ಅಂದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೇನೆ. ಕ್ರಿಶ್ಚಿಯನರು ಕೂಡ ಮಿಷನರಿಗಳು ಅಂದರೆ ಅವರ ಮೂಲ ಉದ್ದೇಶ ಧರ್ಮ ಪ್ರಚಾರ ಆಗಿರುತ್ತೆ ಅನ್ನೋದು ಮೊದಲನೇದು. ಈ ಇದೇನಿದೆ ಈ ತಬ್ಲಿಗಿ ಮಿಷನರಿ, ಇದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭ ಆಗುತ್ತೆ. ಯಾವಾಗ ಹೇಳಿ? ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಇದು ಪ್ರಾರಂಭ ಆಗಿರುತ್ತೆ ಅನ್ನೋದು. ಇದನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನು ಅನ್ನೋದು.
ಅಂದರೆ ಪ್ರವಾದಿ ಮಹಮ್ಮದರ ಕಾಲದ ಇಸ್ಲಾಂ ಏನಿದೆ ಆ ಇಸ್ಲಾಮಿಗೆ ಹೆಚ್ಚಿನ ಮಹತ್ವ ನೀಡುವುದು ಅದರ ಉದ್ದೇಶ. ಇಸ್ಲಾಂ ಬದಲಾಗ್ತಾ ಇದೆ, ಆದರೆ ಪ್ರವಾದಿ ಮಹಮ್ಮದರ ಕಾಲದ ಏನು ಇಸ್ಲಾಂ ಇದೆ ಆ ಇಸ್ಲಾಮೇ ಇರಬೇಕು ಅನ್ನುವ ಕಾರಣಕ್ಕಾಗಿ ಇದನ್ನು ಪ್ರಾರಂಭ ಮಾಡುತ್ತೆ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರ ಹೊತ್ತಿಗೆ. ಸೊ ಇದರ ಫೋಕಸ್ ಏನಾಗುತ್ತೆ ಅಂತಂದರೆ urging Musl Muslim to return to practising the religion as it was practised during the life time of Islamic prophet Muhammad. ಪ್ರವಾದಿ ಮೊಹಮ್ಮದ ಕಾಲದ ಇಸ್ಲಾಮನ್ನು ಇದನ್ನು ತರಬೇಕು ಅನ್ನುವುದು ಇದರ ಉದ್ದೇಶ ಆಗಿರುತ್ತೆ. ಸೊ ಮೊಹಮ್ಮದ್ ಇಲಿಯಾಸ್ ಅನ್ನುವರು ಏನಿರ್ತಾರೆ, ಈ ಒಂದು ಸಂಸ್ಥೆಯನ್ನು ಅವರು ಭಾರತದಲ್ಲಿ ಹುಟ್ಟಾಕ್ತಾರೆ nineteen twenty six twenty seven ಇಪ್ಪತ್ತಾರು ಇಪ್ಪತ್ತೇಳರ ಹೊತ್ತಿಗೆ ಹತ್ತೊಂಬತ್ತು ನೂರು ಈ ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಇಲ್ಲಿ ಇಂಡಿಯಾದಲ್ಲಿ ಈ ಹುಟ್ಟುಹಾಕಿದ ಈ ಸಂಸ್ಥೆಯ ಮೂಲ ಉದ್ದೇಶ ಏನಿದೆ, movement's aim for the spiritual reformation of Islam by working at the grass roots level. ಅಂದರೆ ಸ್ಪಿರಿಚುವಲ್ ರಿಫಾರ್ಮೇಷನ್ ಅಂದರೆ ಆಧ್ಯಾತ್ಮಿಕ ಸುಧಾರಣೆ, ಬದಲಾವಣೆಯನ್ನು ತರುವುದು ಇದರ ಉದ್ದೇಶ ಅನ್ನೋದು ಇದರ ಪ್ರಿನ್ಸಿಪಲ್ನಲ್ಲಿ ಹೇಳಲಾಗಿದೆ. ಅದರ ಜೊತೆಗೆ ಇದರ ಪ್ರಿನ್ಸಿಪಲ್ ಉದ್ದೇಶಗಳಲ್ಲಿ ಇನ್ನೂ ಕೆಲವು ಅಂಶಗಳಿಲ್ಲಿವೆ. ಅಂದರೆ ಮೊದಲು ವೈಯಕ್ತಿಕ ಬದಲಾವಣೆಗೆ ಹೆಚ್ಚಿನ ಮಹತ್ವ ಇರೋ ಇಂಡಿವಿಜುವಲ್ ರಿಫಾರ್ಮ್. ಮನುಷ್ಯ ಮೂಲಭೂತವಾಗಿ ವ್ಯಕ್ತಿಗತವಾಗಿ ಬದಲಾಗಬೇಕು, ನಂತರ ಸಮಾಜದ ಬದಲಾವಣೆ ಅನ್ನೋದು. ಸೊ ಇದು ಇದರ ಉದ್ದೇಶ ಆಗಿರುತ್ತೆ. ಹಾಗಿದ್ದರೆ ಬದಲಾಗುವುದು ಹೇಗೆ? ವ್ಯಕ್ತಿ ತಾನು ಬದಲಾಗಬೇಕು, ವೈಯಕ್ತಿಕ ಬದಲಾವಣೆಯಿಂದ ಎಲ್ಲ ಪ್ರಾರಂಭ ಆಗಬೇಕು ಅನ್ನುವುದಕ್ಕೆ ಇದನ್ನು ಪ್ರಾರಂಭ ಮಾಡಲಾಗುತ್ತೆ. ಸುಮಾರು ಇದು ಕೇವಲ ಒಂದೆರಡು ವರ್ಷಗಳಲ್ಲಿ ಭಾರತದಿಂದ ಹೊರಗಡೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಈಗಿನ ಬಾಂಗ್ಲಾದೇಶ ಏನಿದೆ ಆ ಪಾರ್ಟಿಗೆ ಆಗುತ್ತೆ, ಪಾಕಿಸ್ತಾನದ ಪಾರ್ಟಿಗೆ ಆಗುತ್ತೆ, ಇಂಡೋನೇಷ್ಯಾದಕ್ಕಾಗುತ್ತೆ, ಸೌದಿ ಅರೇಬಿಯಾದ ಕಡೆ ಆಗುತ್ತೆ, ಈ ಕಡೆ ಕ ಕರ್ಜಕಿಸ್ತಾನ್ ಮತ್ತು ರಷ್ಯಾದ ಪಾರ್ಟಿ ಏನಿದೆ ಆ ಕಡೆ ಎಲ್ಲ ಇದರ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಅದನ್ನು ವಿಸ್ತರಿಸ್ತಾ ಹೋಗುತ್ತೆ. ಸೊ ವಿಸ್ತರಿಸಿದ ಮೇಲೆ ಅವರು ವಾರ್ಷಿಕವಾದ ಸಮಾವೇಶಗಳನ್ನು ನಡೆಸ್ತಾರೆ. ವಾರ್ಷಿಕ ಸಮಾವೇಶಗಳಲ್ಲಿ ವೈಯಕ್ತಿಕ ಸುಧಾರಣೆಗೆ, ಬದಲಾವಣೆಗೆ ಹೆಚ್ಚಿನ ಒತ್ತನ್ನು ನೀಡಲಾಗುತ್ತೆ. ಇಡೀ ದಿನದಲ್ಲಿ ಹೇಗಿರಬೇಕು ಅಂದರೆ ಈ ವೈಯಕ್ತಿಕ ನಡವಳಿಕೆಗಳೇನಿವೆ ಯಾವತ್ತೂ ಕೂಡ ಸುನ್ನಿ ಮುಸ್ಲಿಮ್ಸ್ ಏನಿದ್ದಾರೆ ಅವರ ಆಚರಣೆಗೆ ವಿರುದ್ಧವಾಗಿರಬಾರದು ಅನ್ನುವುದನ್ನು ಕೂಡ ಅವರು ಇಟ್ಕೊಂಡಿರ್ತಾರೆ. ಸೊ ಹಾಗೆ ಇಟ್ಟುಕೊಂಡು ಅದು ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ಎಲ್ಲ ಕಡೆ ಆಗುತ್ತೆ. ವಾರ್ಷಿಕ ಸಮಾವೇಶಗಳು ನಡೀತವೆ, ಲಕ್ಷಾಂತರ ಜನ ಸೇರ್ತಾರೆ. ಈಗಿನ ಮಾಹಿತಿಯ ಪ್ರಕಾರ ಈ ಏನು ತಬ್ಲಿಗಿ ಜಮಾತ್ ಏನಿದೆ ಇದರ ಸದಸ್ಯರ ಸಂಖ್ಯೆ ವಿಶ್ವದಲ್ಲಿ ಒಂದೂವರೆಯಿಂದ ಎರಡೂವರೆ ಕೋಟಿಯವರೆಗೆ ಇದೆ. ಆ ಕಾರಣಕ್ಕೆ ಇದೊಂದು ಅತಿ ದೊಡ್ಡ ಸಂಸ್ಥೆ ಅಂತ ಕನ್ಸಿಡರ್ ಮಾಡಲಾಗಿದೆ. ಅವರ ವಾರ್ಷಿಕ ಸಮಾವೇಶಗಳಲ್ಲಿ ಸಾಧಾರಣವಾಗಿ ಮೂವತ್ತು ನಲವತ್ತು ಲಕ್ಷ ಜನ ಸೇರ್ತಾರೆ. ಇಪ್ಪತ್ತೈದರಿಂದ ಮೂವತ್ತು ಲಕ್ಷ, ನಲವತ್ತು ಲಕ್ಷ ಜನ ಸೇರಿ ಸೇರ್ತಾರೆ. ಹಾಗೆಯೇ ಇಸ್ಲಾಮಿಕ್ ಸ್ಕಾಲರ್ಗಳೇನಿದ್ದಾರೆ, ಇಸ್ಲಾಂ ಧರ್ಮದ ಬಗ್ಗೆ ಓದಿದವರು, ತಿಳಿದವರು ಬರ್ತಾರೆ. ಅವರು ತಮ್ಮ ಇಂಟರ್ಪ್ರಿಟೇಷನನ್ನು ಮಾಡ್ತಾ ಹೋಗ್ತಾರೆ. ಸೊ ಪ್ರವಾದಿ ಮಹಮ್ಮದರು ಈಗ ವೈಯಕ್ತಿಕ ಸ್ವಚ್ಛತೆಗೆ ಹೇಗೆ ಮಹತ್ವವನ್ನು ಕೊಟ್ಟರು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಯಾಕೆ ನಮಾಜ್ ಮಾಡಬೇಕು, ನಮಾಜ್ ಮಾಡಬೇಕಾದ್ರೆ ಕೈ ತೊಳೆದುಕೊಳ್ಳೋದು, ದೇಹ ಶುದ್ಧಿ ಏನಿದೆ, ಸೊ ಹಾಗೆ ದೇಹ ಶುದ್ಧಿ ಮತ್ತು ಮನಸ್ಸಿನ ಶುದ್ಧಿ ಏನಿದೆ, ಇದಕ್ಕೆ ಈ ತಬ್ಲಿಗಿ ಜಮಾತ್ ಹೆಚ್ಚಿನ ಮಹತ್ವವನ್ನು ಕೊಡುತ್ತೆ. ದೇಹ ಶುದ್ಧಿ ಮತ್ತು ಮನಸ್ಸಿನ ಶುದ್ಧಿ. ಒಂದು ಕಡೆ ಮನಸ್ಸು ಶುದ್ಧಿ ಇರಬೇಕು, ಒಂದು ಕಡೆ ದೇಹ ಶುದ್ಧಿ ಇರಬೇಕು, ಇವೆರಡು ಮುಖ್ಯವಾದ್ದು ಅನ್ನೋದು. ಸೊ ವೈಯಕ್ತಿಕ ಬದಲಾವಣೆಯನ್ನು ಮಾತನಾಡ್ತಾ ಇದು ಸಂಪೂರ್ಣವಾಗಿ ಹಿಂಸಾಚಾರವನ್ನು ವಿರೋಧಿಸುತ್ತೆ, ಹಿಂಸೆಯನ್ನು ವಿರೋಧಿಸುತ್ತೆ. ಸೊ ಹಿಂಸೆ, ಹಿಂಸಾಚಾರ ಏನಿದೆ, ಆ ಹಿಂಸಾಚಾರವನ್ನು ಮಾಡಿಕೊಡುದು ಅಂತ ಈ ಈ ಒಂದು ತಬ್ಲಿಗಿ ಜಮಾತ್ ಹೇಳ್ತಾ ಹೋಗುತ್ತೆ. ಹಾಗೆಯೇ ನೀವು ವೈಯಕ್ತಿಕ ಬದಲಾವಣೆ ಆಗದೇನೆ, ನೀವು ಬದಲಾಗದೇನೆ ಬೇರೆಯವರನ್ನ ಮುಸ್ಲಿಮ ಮಾಡೋದಾಗಲಿ ಇನ್ನೊಂದು ಮಾಡಲಿ ಅರ್ಥಹೀನವಾದದ್ದು ಅನ್ನೋದು ಕೂಡ ಹೇಳ್ತಾ ಹೋಗುತ್ತೆ. ನೀವು ವೈಯಕ್ತಿಕವಾಗಿ ನಿಮ್ಮ ಪರ್ಸನಲ್, ನೀವು ಅದನ್ನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲೂ ನಾವು ಹೇಳ್ತಾ ಹೋಗ್ತೀವಿ, ವೈಯಕ್ತಿಕ ಏನಿದೆ ಇಂಟರ್ನಲ್ ಆಂತರಿಕ ಪಯಣ, ಆಂತರಿಕವಾದ್ದು ಅನ್ನೋ ಮಾತನ್ನು ನಾವೇನು ಹೇಳ್ತೀವಿ, ಅದೇ ರೀತಿ ಮಾತನ್ನು ಇದು ಹೇಳ್ತಾ ಹೋಗುತ್ತೆ. ಸೊ ಇದು ಸ್ಪ್ರೆಡ್ ಆಗ್ತಾ ಹೋದದ್ದನ್ನು ಹೇಳಿದೆ, ಅದಕ್ಕೆ ಅದಕ್ಕೂ ಹೆಚ್ಚಿನ ವಿವರಗಳೇ ಬೇಡ ಅನಿಸುತ್ತೆ ನನಗೆ. ಈಗ ಲೇಟೆಸ್ಟ್ ನಾವು ದೆಹಲಿಗೆ ಬರೋಣ. ದೆಹಲಿಯಲ್ಲಿ ಧಾರ್ಮಿಕ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಸೊ ಅಲ್ಲೂ ಕೂಡ ಮೇಜರಾಗಿ ಹಲವು ದೇಶಗಳ ಇಸ್ಲಾಮಿಕ್ ಸ್ಕಾಲರ್ಗಳು, ಕರ್ಜಿಗಿಸ್ತಾನದಿಂದ ಬಂದವರು, ಬಾಂಗ್ಲಾದೇಶದಿಂದ ಬಂದವರು ಎಲ್ಲರೂ ಕೂಡ ಇದರ ಪಾಲ್ಗೊಳ್ಳಬೇಕು ಅನ್ನುವುದು ಉದ್ದೇಶ ಆಗಿತ್ತು. ಅವರಿಗೆಲ್ಲ ಆಹ್ವಾನ ಹೋಗಿತ್ತು. ಅದು ನಡಿಬೇಕಾದ್ದು ಯಾವಾಗ ಅನ್ನೋದು ಅದನ್ನು ಫಿಕ್ಸ್ ಮಾಡಿದ್ದು ಮಾರ್ಚ್. ಮೇನ್ ಸಮಾವೇಶ ನಡೆಯೋದು ಮಾರ್ಚ್ ಹದಿನಾಲ್ಕು ಮತ್ತು ಹದಿನೈದರಂದು. ಯೂಸ್ವಲಿ ಇದನ್ನು ಎರಡು ದಿನದಿಂದ ಮೂರು ದಿನದ ಸಮಾವೇಶವನ್ನು ಈ ಜಮಾತ್ ನಡೆಸುತ್ತೆ. ಸೊ ಎರಡು ದಿವಸವನ್ನು ಫಿಕ್ಸ್ ಮಾಡಿದ್ರು. ಮಾರ್ಚ್ ಮೊದಲ ವಾರನೇ ಸ್ಕಾಲರ್ಗಳೆಲ್ಲ ಬರೋದಕ್ಕೆ ಪ್ರಾರಂಭ ಆಗಿದ್ದರು. ಅವರು ಬಂದಾಗ ಏನು ನಿಜಾಮುದ್ದೀನ್ ಮಸೀದಿ ಏನಿದೆ, ಯೂಸ್ವಲಿ ಜಮಾತ್ ಅವರ ಕಾರ್ಯಕ್ರಮಗಳೆಲ್ಲ ಮಸೀದಿಗಳನ್ನು ಬಳಸ್ಕೊಳ್ಳುತ್ತೆ. ನಿಜಾಮುದ್ದೀನ್ ಮಸೀದಿಯಲ್ಲಿ ಅವರಿಗೆ ಉಳಿಯೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಯಾಕಂದರೆ ಅದು ಆರು ಏಳು ಅಂತಸ್ತಿನ ಕಟ್ಟಡ, ಸಾವಿರಾರು ಜನ ಇರಬಹುದಾದ ಸ್ಥಳ. ಸೊ ಇವರು ಯಾರು ಕೂಡ ಸ್ಟಾರ್ ಹೋಟೆಲ್ನಲ್ಲಿ ಇರುವ ಜನ ಅಲ್ಲ, ಅಲ್ಲೇ ಇರುವಂಥವರು. ಸೊ ಅಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು, ಅದಕ್ಕೆ ಬೇಕಾದಂಥ ಪರ್ಮಿಷನನ್ನು ತಗೊಳ್ಳಲಾಗಿತ್ತು.
ಸೊ ಏನು ಮಾರ್ಚು ಹದಿನಾಲ್ಕು ಹದಿನೈದರ ಹೊತ್ತು, ಅಂದರೆ ಈ ಸಮಾವೇಶ ನಡೆಯುವ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಇದು ಈ ಒಂದು ಕೊರೋನಾ ವೈರಸ್ ಸಂಬಂಧಪಟ್ಟ ಹಾಗೆ ಯಾವುದೇ ನಿಷೇಧವನ್ನು ವಿಧಿಸಿರಲಿಲ್ಲ. ಇಬ್ಬರು ಕೇಂದ್ರ ಸಚಿವರು ಆಗಲೇ ಹೇಳಿಕೆ ಕೊಟ್ಟಿದ್ದರು. ನಾನು ಅವ್ರ ಹೆಸರು ಹೇಳೋಕೆ ಹೋಗಲ್ಲ, ನೀವು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಭಾರತದಲ್ಲಿ ಕೊರೋನಾ ಅಂಥ ಗಂಭೀರವಾದ ಪರಿಸ್ಥಿತಿ ಇಲ್ಲ ಅನ್ನುವ ಮಾತನ್ನು ಆಡಿದರು. ಸೊ ಯಾವುದೇ ಕಾರ್ಯಕ್ರಮವನ್ನು ಬಂದ್ ಮಾಡಬೇಕಾದ ಅಗತ್ಯ ಇಲ್ಲ ಅನ್ನುವ ಮಾತನ್ನು ಕೂಡ ಆಗ ಆಡಲಾಗಿತ್ತು. ಅದರಂತೆ ಬಹಳಷ್ಟು ಸಚಿವರುಗಳಲ್ಲೂ ಕೂಡ ಭಾರತದಲ್ಲಿ ಸಿ ಕೋಟ್ಯಾಂತರ ದೇವರು ಇರೋದರಿಂದ ಕೊರೋನಾದಿಂದ ಏನೂ ಸಮಸ್ಯೆ ಆಗಲ್ಲ, ದೇವರೇ ಕರೋನಾವನ್ನು ಒಡ್ಡು ಒದ್ದೋಡಿಸುತ್ತಾನೆ ಅನ್ನುವ ವಿಶ್ವಾಸವನ್ನು ತುಂಬಿದರು. ಸೊ ಇನ್ನೊಂದು ಕಡೆ ಸಗಣಿಯ ಮಾತು ಎಲ್ಲ ನಡೀತಾ ಇತ್ತು. ವೈಜ್ಞಾನಿಕ ಮನೋಧರ್ಮ ಆಗಲೇ ಬದಲ ನಾಶವಾಗಿತ್ತು. ಎಲ್ಲರೂ ಕೂಡ ದೇವರು ಬದಲಾಯಿಸ್ತಾನೆ, ಹಿಂದೂಗಳು ಹಿಂದೂ ದೇವರು ಏನಿದ್ದಾನೆ ಅವನು ಕೊರೋನಾ ತಡಿತಾನೆ ಅಂದ್ಕೊಂಡಿದ್ರು. ಮುಸ್ಲಿಮರು ಧಾರ್ಮಿಕರು ಮುಸ್ಲಿಂ ಏನು ದೇವರೇನಿದ್ದಾನೆ ಅಲ್ಲ ಎಲ್ಲವನ್ನು ಬದಲಿಸ್ತಾನೆ ಅಂತ ಅಂದ್ಕೊಂಡಿದ್ರು. ಕ್ರಿಶ್ಚಿಯನ್ನು ಕ್ರಿಶ್ಚಿಯನ್ನು ನಂಬಿದರು. ಎಲ್ಲರೂ ದೈವ ನಂಬಿಕೆಯ ಜನ ಅವ್ರದ್ದೆಲ್ಲ ಮಾಡ್ತಾಯಿದ್ರು. ಸೊ ಇಲ್ಲಿ ಯಾವಾಗ ತಬ್ಲಿಗಿ ಜಮಾತ್ನ ಈ ಧಾರ್ಮಿಕ ಸಮಾವೇಶ ನಡೀತಾ ಇತ್ತು, ಆಗ ಹಿಂದೂ ದೇವಾಲಯಗಳು ಕೂಡ ಓಪನ್ ಆಗಿದ್ವು. ಬಹುತೇಕ ಕಾಶಿಯಲ್ಲಿ ಜನ ಇದ್ದರು, ಮಥುರೆಯಲ್ಲಿ ಜನ ಇದ್ದರು, ಸಾವಿರಾರು ಜನ ಬಂದು ದೇವರನ್ನು ಬೇಡ್ಕೋತಾ ಇದ್ದರು. ಆಗ ಯಾವುದೇ ನಿಷೇಧ ಇರಲಿಲ್ಲ. ತಿರುಪತಿಯಲ್ಲಿ ಇದ್ದರು, ಲಕ್ಷಾಂತರ ಜನ ತಿರುಪತಿಗೆ ಹೋಗ್ತಾ ಇದ್ದರು. ಹಾಗೆಯೇ ಕ್ರಿಶ್ಚಿಯನ್ರು ಕೂಡ ಚರ್ಚ್ಗಳಿಗೆ ಹೋಗ್ತಾ ಇದ್ದರು, ಪ್ರಾರ್ಥನೆ ಮಾಡ್ತಾಯಿದ್ರು. ಮುಸ್ಲಿಮರು ಕೂಡ ನಮಾಜ್ಗಳನ್ನು ಮಾಡ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು. ಅಂಥ ಸಿಚುವೇಶನ್ ಇತ್ತು. ಹದಿನಾಲ್ಕು ಹದಿನೈದರಿಂದ ಈ ಸಮಾವೇಶ ಏನಿದೆ, ಈ ಸಮಾವೇಶ ಆದ ನಂತರ ಪರಿಸ್ಥಿತಿ ಬದಲಾಯ್ತಾ ಹೋಯಿತು. ಪ್ರಧಾನಿ ನರೇಂದ್ರ ಮೋದಿಯವರು ಏನು ಭಾರತ ಬಂದ್ ಕರೆ ನೀಡಿದರು. ಭಾರತ ಬಂದ್ ಕರೆ ನೀಡಿದ ತಕ್ಷಣ ಸಿ ದೇಶದಲ್ಲಿ ವಾತಾವರಣ ಬದಲಾಯಿತು. ಭಾರತ ಬಂದ್ ಕರೆ ನೀಡಿದವರು ಯು ಸಿ that ನಮಗೆ ಗೊತ್ತಿದೆ, ಅವತ್ತು ಮನೆ ಮಹಡಿ ಮೇಲೆ ತಪ್ಪಳೆ ಹೊಡೆದಿದ್ದು, ನೂರಾರು ಜನ ಸೇರಿದ್ದು, ಮೆರವಣಿಗೆ ಮಾಡಿದ್ದು ಎಲ್ಲವನ್ನು ಕೂಡ ಮಾಡ್ತಾಯಿದ್ರು. ಇಲ್ಲಿದ್ದವರ ಕತೆ ಏನಿದೆ, ಯಾವಾಗ ಭಾರತ ಬಂದು ಘೋಷಣೆ ಮಾಡಿದ್ರು, ಈ ಸಮಾವೇಶಕ್ಕೆ ಬಂದವರು ಏನು ಮಾಡಬೇಕು? ಇದರಲ್ಲಿ ಬಹಳಷ್ಟು ಜನ ವಿದೇಶಿಯರಿದ್ದರು. ಒಂದು ಅಂಕಿಅಂಶ ಪ್ರಕಾರ ಮುನ್ನೂರು ಮುನ್ನೂರೈವತ್ತು ಜನ ಇದ್ದರು ಅಂತ ಹೇಳಲಾಗುತ್ತೆ. ಇನ್ನೊಂದು ಅಂಕಿಅಂಶ ಪ್ರಕಾರ ಆರುನೂರು ಏಳ್ನೂರು ಜನ ಇದ್ದರು ಅಂತ ಹೇಳಲಾಗ್ತಾ ಇದೆ. What ever it be, ಮುನ್ನೂರಿಂದ ಎಂಟುನೂರು ನಡುವೆ ವಿದೇಶಿಯರಿದ್ದರು. ಅವ್ರು ಎಲ್ಲಿ ಹೋಗಬೇಕು? ಇದ್ದಕ್ಕಿದ್ದ ಹಾಗೆ ಟ್ರೈನ್ಗಳನ್ನು ನಿಲ್ಲಿಸಲಾಗಿತ್ತು, ವಿಮಾನಗಳನ್ನು ನಿಲ್ಲಿಸಲಾಗಿತ್ತು. ಪ್ರಧಾನಿಯವರು ಸನ್ಮಾನ್ಯ ಗೌರವಾನ್ವಿತ ಮೋದಿಯವರು ಕರೆ ನೀಡಿದರು, ನೀವು ಎಲ್ಲಿದ್ದೀರೋ ಅಲ್ಲೇ ಇರಿ.
ಸೊ ಏನು ಈ ತಬ್ಲಿಗಿ ಜಮಾತ್ ಸಮಾವೇಶಕ್ಕೆ ಬಂದವರು ಅದೇ ಮಸೀದಿಯಲ್ಲಿ ಉಳಿದ್ರು. ಅವ್ರು ಹೊರಗೆ ಹೋಗೋದಕ್ಕೆ ಬೇರೆ ದಾರಿ ಇರಲಿಲ್ಲ, ಹೋಗೋದಕ್ಕೆ ವಾಹನ ಸೌಕರ್ಯ ಇರಲಿಲ್ಲ. ಅದರ ಜೊತೆಗೆ ಪ್ರಧಾನಿ ಬೇರೆ ಕರೆ ನೀಡಿದರು, ಇಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಉಳಿದುಕೊಂಡ್ರು. ಸೊ ಆದರೂ ಕೂಡ ಅವ್ರನ್ನ ಏನು ಮಾಡಬೇಕು ಅನ್ನೋದಕ್ಕೆ ತಬಲ್ಗಿ ಜಮಾತ್ ಒಂದು ಕೆಲಸ ಮಾಡ್ತು. ಅವರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನಿದೆ ನಿಜಾಮುದ್ದೀನ್ ಮಸೀದಿ ಬರುವ ಏರಿಯಾದ್ದು, ಅಲ್ಲಿಯ ತಹಶೀಲ್ದಾರರಿಗೆ ಮತ್ತು ಡಿ ಸಿಗೆ ಪತ್ರ ಬರೆದರು. ಹೀಗೆ ನಮ್ಮಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಇದ್ದಾರೆ, ಅವರು ಏನು ಮಾಡಬೇಕು? ವೈದ್ಯರನ್ನು ಕರೆದು ಅವರನ್ನೆಲ್ಲ ಪರೀಕ್ಷಿಸುವ ಕೆಲಸ ಪ್ರಾರಂಭ ಆಯಿತು. ಪರೀಕ್ಷೆ ಮಾಡ್ತಾ ಇರುವ ಸಂದರ್ಭದಲ್ಲೇ ಅವರು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರಿಗೊಂದು ಪತ್ರವನ್ನು ಬರೆಯುತ್ತೆ. ಪತ್ರದಲ್ಲಿ ಏನು ಹೇಳುತ್ತೆ? ನೀವು ತಕ್ಷಣ ಈ ಪ್ರದೇಶವನ್ನು ವೆಕೇಟ್ ಮಾಡಬೇಕು, ಇಲ್ಲದಿದ್ದರೆ ನಿಮಗೆ ಕಾನೂನು ವಿರುದ್ಧ ಕ್ರಮ ಕೈಗೊಳ್ತೀವಿ. ಸರಿ, ಜಮಾತ್ ಅವರನ್ನು ಹೊರಗೆ ಕರೆದುಕೊಂಡು ಹೋಗುವುದಕ್ಕಾಗಿ ವಾಹನಗಳನ್ನು ವ್ಯವಸ್ಥೆ ಮಾಡುತ್ತೆ. ಎಲ್ಲಿಂದ? ಮಸೀದಿಯಿಂದ ಕರ್ಕೊಡೋದಕ್ಕೆ. ಆ ಸುಮಾರು ಹತ್ತಕ್ಕೂ ಹೆಚ್ಚು ವಾಹನಗಳು, ಆ ವಾಹನಗಳ ರಿಜಿಸ್ಟ್ರೇಷನ್ ನಂಬರ್ ಪ್ರತಿಯೊಂದನ್ನು ಹಾಕಿಬಿಟ್ಟು ಪತ್ರವನ್ನು ಕೊಡ್ತಾರೆ. ಈ ವಾಹನಗಳಿಗೆ ತಾವು ಅನುಮತಿ ಕೊಡಬೇಕು, ನಾವು ಇವರನ್ನು ಹೊರಗಡೆ ಕಳಿಸ್ಬೇಕಾಗಿದೆ. ಸೊ ಇದಕ್ಕೆ ಜಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಏನಿದೆ ದೆಹಲಿದು, ಅವರು ರಿಯಾಕ್ಟ್ ಮಾಡಲ್ಲ, ತಹಶೀಲ್ದಾರ್ ರಿಯಾಕ್ಟ್ ಮಾಡಲ್ಲ, ಡಿ ಸಿ ರಿಯಾಕ್ಟ್ ಮಾಡಲ್ಲ. ಅದರ ಬದಲಾಗಿ ಇನ್ನೊಂದು ನೋಟಿಸನ್ನು ಕೊಡಲಾಗುತ್ತೆ ಅವರಿಗೆ. ಇನ್ನೊಂದು ನೋಟಿಸನ್ನು ಕೊಟ್ಟು ನೀವು ತಕ್ಷಣ ಖಾಲಿ ಎಲ್ಲಿ ಮಾಡಬೇಕು? ಒಂದು ಕಡೆ ಪ್ರಧಾನಿ ಅವರು ಹೇಳ್ತಾರೆ ನೀವು ಇದ್ದಲ್ಲೇ ಇರ್ರಿ ಅಂಥೇಳಿ. ಸೊ ಇವ್ರನ್ನ ಕಳಿಸುವುದು ಹೇಗೆ? ಈ ಸಮಸ್ಯೆ ಪ್ರಾರಂಭ ಆಗುತ್ತೆ. ಆಗ ದೇಶದ ಒಳಗಡೆಯಿಂದ ಬಂದವರನ್ನು ಫಸ್ಟ್ ಹೊರಗೆ ಕಳಿಸುವಂಥ ಕೆಲಸ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಈ ಸಮಾವೇಶದಲ್ಲಿ ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಬಂದಿದ್ದರು, ನೂರಾರು ಜನ. ಅವ್ರನ್ನ ಕಳಿಸೋದು ಪ್ರಾರಂಭ ಆಗುತ್ತೆ. ಒಂದು ಕಡೆ ವೈದ್ಯಕೀಯ ಪರೀಕ್ಷೆಗಳು ನಡೀತವೆ, ಎಷ್ಟು ಜನರಿಗೆ ಕೊರೋನಾ ತಾಗಿದೆ ಏನು ಅನ್ನುವುದಕ್ಕಾಗಿ. ಅವರ ಐಸೋಲೇಷನ್ನನ್ನು ಕೂಡ ಕೆಲವರನ್ನು ಜಮಾತ್ ಇಡಿಸುತ್ತೆ, ಸಪ್ರೇಟ್ ಆದ ಜಾಗದಲ್ಲಿ ಅವರನ್ನು ಇಡಿಸ್ಬಿಟ್ಟು ಯಾರ್ಯಾರಿಗೆ ಅದಾಗಿದೆಯೋ ಕೆಲವರು ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಇನ್ನೊಂದು ಮಾಡಿಕೊಂಡು ಅವರು ತಮ್ಮ ತಮ್ಮ ರಾಜ್ಯಗಳಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಗಾಂಭೀರ್ಯ ಅವರಿಗೂ ಗೊತ್ತಿರಲ್ಲ. ಯಾರು ಬಂದಿದ್ದರೋ ಒಬ್ಬ ಸಾಮಾನ್ಯ ಮನುಷ್ಯ ಏನು ಈ ಧಾರ್ಮಿಕ ಸಮಾವೇಶದಲ್ಲಿ ಪ್ರಾರಂಭಗೊಂಡಿರ್ತಾನೆ, ಭಾಗವಹಿಸಿರ್ತಾನೆ, ಅವನಿಗೂ ಅದರಲ್ಲಿ ಇದು ಗೊತ್ತಿರಲ್ಲ, ಯಾರ್ಯಾರ ಜೊತೆ ಸಂಪರ್ಕಿಸೋ ಗೊತ್ತಿಲ್ಲ. ಇದರ ಮೊದಲ ಕೇಸು ಏನು ನಾಲ್ಕಾರು ದಿನಗಳ ಹಿಂದೆ ಗೊತ್ತಾಗ್ತಾ ಹೋಗುತ್ತೆ. ಗೊತ್ತಾದ ತಕ್ಷಣ ಇದರ ಗಾಂಭೀರ್ಯ ಅರ್ಥ ಆಗುತ್ತೆ. ಇದು ಎಲ್ಲ ಕಡೆ ಪಸರಿಸ್ತಾ ಇರುವುದು ಎಂಥ ಅಪಾಯವನ್ನು ಇದು ತಂದಿಟ್ಟಿತು ಅನ್ನುವುದು ಅರ್ಥ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಅಷ್ಟೊತ್ತಿಗೆ ಪರಿಸ್ಥಿತಿ ಅನ್ನೋದು ಕೈಮೀರಿ ಹೋಗಿರುತ್ತೆ. ಯಾರು ಏನು ಮಾಡುವ ಸ್ಥಿತಿಯಲ್ಲಿ ಇರಲ್ಲ. ಆವಾಗ ಪ್ರಾರಂಭ ಆದ್ದು ಬ್ಲೇಮ್ ಗೇಮ್. ಆವಾಗ ಪ್ರಾರಂಭ ಆದದ್ದು ಇದಕ್ಕೆ ಧರ್ಮವನ್ನು ಅಂಟಿಸುವಂಥ ಕೆಲಸ, ಇದಕ್ಕೆ ಏನು ಮುಸ್ಲಿಮರೇ ವಾಹಕರಾಗಿದ್ದಾರೆ ಅನ್ನುವ ಪ್ರಚಾರ. ಈಗ ನಾನು ಘಟನಾವಳಿಗಳನ್ನು ಹೇಳಿದ್ದೇನೆ, ಈ ಸಂಸ್ಥೆಯ ಬಗ್ಗೆ ಹೇಳಿದ್ದೇನೆ, ನೀವು ತೀರ್ಮಾನ ತೆಗೆದುಕೊಳ್ಳಿ. ಅದೇ ರೀತಿ ಆ ಸಂದರ್ಭದಲ್ಲಿ ತಿರುಪತಿಗೆ ಬಂದವರು, ಮಥುರೆಗೆ ಹೋದವರು, ಕಾಶಿಗೆ ಹೋದವರು, ಅಯೋಧ್ಯೆಗೆ ಹೋದವರು, ಅವರು ಪ್ರಚಾರ ಇದನ್ನು ಪ್ರಸಾರ ಮಾಡಿದ್ರೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಿದ್ದೀವ. ಇದೇ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಏನು ರಾಮನ ಭಜನೆ ಮಾಡೋದಕ್ಕೆ, ರಾಮ ಸಮಾವೇಶ ಮಾಡೋದಕ್ಕೆಲ್ಲ ಅವಕಾಶವನ್ನು ಕೊಟ್ಟಿದ್ದರಲ್ಲ ಮೊದಲು. ಸಾವಿರಾರು ಜನದ ದೇವಸ್ಥಾನಗಳಿಗೆ ಹೋಗಿ ಬಂದಿರಲ್ಲ, ಅವರು ಕೊರೋನಾವನ್ನು ಪ್ರಸಾರ ಮಾಡಿದ್ರೋ ಇಲ್ವೋ ಅನ್ನೋದನ್ನು ನೋಡಿದೀವ. ಅದಕ್ಕೆ ನಾವು ಧಾರ್ಮಿಕವಾಗಿ ಅದನ್ನು ನೋಡೋದಕ್ಕೆ ಸಾಧ್ಯನಾ? ಒಂದು ರೋಗ ಮಾನವ ಕುಲವನ್ನೇ ನಾಶಪಡಿಸುತ್ತಿರುವಂಥ ಕಾಲಘಟ್ಟದಲ್ಲಿ ಇದು ನೀಚತನ ಅಲ್ವಾ? ನೀಚತನದ ಪರಮಾವಧಿ ಅಲ್ವಾ? ಈಗ ಬರುತ್ತಿರುವ ಪ್ರತಿಕ್ರಿಯೆಗಳನ್ನು ನೋಡಿ ನಾನು ದಿಗ್ಭ್ರಮೆಗೊಂಡಿದ್ದೇನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮನುಷ್ಯ, ಅದರಲ್ಲಿ ಎಸ್ಪೆಷಲಿ ಹಿಂದೂಗಳ ಮನಸ್ಸು ಇಷ್ಟು ಕಠೋರ ಆಗಿದೆಯಾ? ಅವರ ಮನಸ್ಸಿನಲ್ಲಿ ಇಷ್ಟು ಹಿಂಸೆ ತುಂಬಿದೆಯಾ? ಸರ್ವ ಸರ್ವೇ ಜನ ಸುಖಿನೋ ಭವಂತು ಅಂತೂ ಕಲಿಸಿದ ಧರ್ಮ ಇವತ್ತು ಕೋಮುವಾದವನ್ನು ಕಲಿಸ್ತಿದೆಯಾ? ಎಲ್ಲವುದೂ ಕೂಡ ಧರ್ಮಿನ ಧರ್ಮದ ಕಣ್ಣಿನ ಮೂಲಕ ನೋಡುವಂತೆ ಮಾಡ್ತಿದೆಯಾ? ನಿಜ ಆ ಹಂತಕ್ಕೆ ಬಂದಿದೆ. ನಾನು ಅಂಕಿಅಂಶಗಳನ್ನು ನೀಡಿದ್ದೇನೆ, ಇನ್ನು ತೀರ್ಮಾನ ತಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.